ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಮಳಿ ಸಾರನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ಕುಂದಾಪುರದ ಕಡೆ ಇದು ಮಳಿ ಅಂತ ಕರಿತೀವಿ, ಬೇರೆ ಕಡೆ ನನಗೆ ಗೊತ್ತಿಲ್ಲ. ಕೆಲವೊಬ್ರು ಏನೋ ಕಪ್ಪೆ ಚಿಪ್ಪೇನೋ ಅಂತ ಕರೀತಾರೆ ಅಂತ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಸೊ ಬನ್ನಿ ಅದ್ರದ್ದು ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ಅಂದರೆ ಅನ್ನ ಈ ಸಾರಿದ್ದರೆ ವಾವ್, ನೆಕ್ಸ್ಟ್ ಲೆವೆಲ್ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡೋದಕ್ಕೆ ಇಲ್ಲಿ ನಾನು ಒಣಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಒಂದು ಹತ್ತು ಹದಿನೈದು ಒಣಮೆಣಸಿನ್ಕಾಯಿ ಇದೆ. ಅದ್ರ ಜೊತೆಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಆಮೇಲೆ ಸ್ವಲ್ಪ ಕಾಳುಮೆಣಸು ಒಂದು ಅರ್ಧ ಚಮಚದಷ್ಟು, ಖಾರ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಆ ಕಾಳುಮೆಣಸಿನ ಖಾರನೇ ಬೇರೆ ಇರುತ್ತಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಅದ್ರ ನಂತರ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಮೆಂತೆ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ, ನೀವು ಬೇಕಾದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದೊಂದು ಹಸಿ ಸ್ಮೆಲ್ ಹೋಗೋ ತನಕ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹಸಿ ಕೂಡ ಹಾಕ್ತಾರೆ, ಬಟ್ ಹಸಿ ಅಷ್ಟು ಚೆನ್ನಾಗಿರಲ್ಲ, ಫ್ರೈ ಮಾಡಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಒಂದು ಎರಡು ಮೂರು ನಿಮಿಷದಲ್ಲಿ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಇವಾಗ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಫ್ರೈ ಆದ ನಂತರ ನಾನಿಲ್ಲಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿಣ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಆಮೇಲೆ ನಾವೇನು ಫ್ರೈ ಮಾಡಿ ಮಸಾಲೆ ಹಾಕ್ಕೊಂಡಿದ್ದೀವಿ ನೋಡಿ, ಅದನ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೇ ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಹುಣಸೆಹಣ್ಣು ಹಾಕಲೇಬೇಕಾಗತ್ತೆ, ಆವಾಗಲೇ ಚೆನ್ನಾಗಿರುತ್ತೆ. ಸೊ ಅದನ್ನು ರುಬ್ಕೊಂಡು ಬಿಡ್ತೀನಿ. ಅಲ್ಲಿ ತನಕ ಇಲ್ಲಿ ಮಳಿ ಇದೆ ನೋಡಿ, ಅದನ್ನು ವಾಶ್ ಮಾಡಿ ಇದನ್ನು ತೆಗಿ ಅಂದರೆ ಕಟ್ ಮಾಡ್ಬೋದು. ಅಂದರೆ ಎರಡನ್ನೂ ಒಂದೇ ಚಿಪ್ಪೆಲ್ಲಿ ಹಾಕಿಬಿಟ್ಟು ಒಂದು ಬೆ ಎಸಿತಾರೆ, ಇಲ್ಲಾಂದರೆ ಹಾಗೆ ನಾವು ಬಾಯ್ಲ್ ಮಾಡಿದರೆ ಅದು ತನ್ನಷ್ಟಕ್ಕೆ ಓಪನ್ ಆಗಿಬಿಡುತ್ತೆ. ಚಿಕ್ಕ ಚಿಕ್ಕದಿದ್ರೆ ಹಾಗೆ ಬಾಯ್ಲ್ ಮಾಡ್ತೀವಿ. ಇವತ್ತು ನಾನು ಅಂದ್ಕೊಂಡೆ ಹಾಗೆ ಬಾಯ್ಲ್ ಮಾಡಿಬಿಡೋಣ. ಅದು ಬಾಯ್ಲ್ ಆಗುವಷ್ಟರಲ್ಲಿ ಇದನ್ನು ರುಬ್ಕೊಳ್ತೀನಿ. ಒಂದು ಐದು ಹತ್ತು ನಿಮಿಷ ಅಷ್ಟೇ. ಇಲ್ಲಿ ನೋಡಿ ಬಾಯ್ಲ್ ಆಗಿ ಎಲ್ಲ ಓಪನ್ ಆಗಿಬಿಟ್ಟಿದೆ. ಸೊ ಇದು ಈ ಥರ ಓಪನ್ ಆಗಿದೆ. ನಿಮ್ಗೇನಾದರೂ ಕೆಲವೊಂದು ಮಳಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸೊ ಅದು ಕಸ ಕೂಡ ಇರ್ತದೆ. ಹಾಗಿದ್ದಾಗ ನಾನೇನು ಮಾಡ್ತೀನಿ ಅಂದರೆ ಇದನ್ನು ತೆಗೆದು ನೀರನ್ನು ಸೋಸ್ಕೊಳ್ತೀನಿ. ಯಾಕಂದರೆ ನಮಗೆ ಏನಾದರೂ ಅದರಲ್ಲಿ ಕಸ ಎಲ್ಲ ಇದ್ದರೆ ಬೇಡ ಅಂಥೇಳಿ. ಇಲ್ದಿದ್ರೆ ಮಳಿ ಎಲ್ಲ ಚೆನ್ನಾಗಿದ್ದರೆ ಡೈರೆಕ್ಟಾಗಿ ಇದರಲ್ಲಿ ಮಸಾಲೆ ಹಾಕ್ಕೊಳ್ತೀನಿ. ಸೊ ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡಿಲ್ಲ, ಅದ್ರ ನೀರಲ್ಲಿ ಕೂಡ ಅದರದ್ದು ಫ್ಲೇವರ್ ಎಲ್ಲ ಇರುತ್ತಲ್ವ, ಅದಕ್ಕೆ ವಾಶ್ ಎಲ್ಲ ಆವಾಗಲೇ ನಾನು ಎರಡು ಮೂರು ಸಲ ಮಾಡಿದೆ, ಅದಾದಮೇಲೆ ಮಾಡಲಿಲ್ಲ. ಇವಾಗ ಅದೇ ಪಾತ್ರಕ್ಕೆ ನಾವು ರುಬ್ಕೊಂಡಿರೋ ಮಸಾಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಮಸಾಲಕ್ಕೆ ಮಳಿ ಮತ್ತು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತೀನಿ. ಇದ್ರದ್ದು ನೀರು ಕೂಡ ಹಾಕ್ಕೊಳ್ತೀನಿ, ಎಕ್ಸ್ಟ್ರಾ ನೀರು ಬೇಕಂದರೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತೀನಿ. ಈರುಳ್ಳಿ ಟೊಮೆಟೊ ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಇದು ಮಳಿ ಮತ್ತು ಪ್ರಾನ್ಸ್ ಎಲ್ಲ ಇದ್ದಾಗ ಟೊಮೆಟೊ ಎಲ್ಲ ಹುಳಿ ಬಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೆರಡನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಬಾಯ್ಲ್ ಬರೋದಕ್ಕೆ ಬಿಡಬೇಕು. ಇವಾಗೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಐದು ನಿಮಿಷ ಬಾಯ್ಲ್ ಬಂದಾಗಿದೆ. ಜಾಸ್ತಿ ನೀವು ಅಲ್ಗಾಡ್ಸೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ಮಳಿ ಒಳಗಡೆ ಇರೋದು ಮಾಂಸ ಎಲ್ಲ ಆ ಕಡೆ ಈ ಕಡೆ ಆಗುತ್ತೆ. ಸೊ ಅದು ತನ್ನಷ್ಟಕ್ಕೆ ಬಾಯ್ಲ್ ಬರಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಿಸಿ ಬಿಸಿ ಅನ್ನದ ಜೊತೆ ಇದು ಮಳಿ ಸಾರಿದ್ರೆ ವಾ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಸಲ ಈ ಸಿಂಪಲ್ ರೆಸಿಪಿನ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಇದನ್ನು ನಾನು ಅನ್ನದ ಜೊತೆ ಮಳಿ ಸಾರು ಹಾಗೆ ಒಂದು ಬಂಗಡೆ ಮೀನು ಫ್ರೈ ಹಾಕೊಂಡು ತಿಂದಿದ್ದೀನಿ. ಸೊ ಸಖತ್ತಾಗಿತ್ತು. ಈ ರೆಸಿಪಿನ ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ.